ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ವ್ಯಾಸ ಮಹರ್ಷಿಯು ಭಗ ಧರ್ಮರಾಜನಿಗೆ ಉತ್ಪಾತದ ಫಲಗಳನ್ನು ತಿಳಿಸಿ ಹಿಂತಿರುಗಿದುದು ಧರ್ಮರಾಜನ ಪುರಪ್ರವೇಶವು ಎಂಬ ಇಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಸಭಾಪರ್ವದ ಇನ್ನೊಂದು ಉಪಪರ್ವವಾದ ದ್ಯೂತ ಪರ್ವವು ಪ್ರಾರಂಭವಾಗುತ್ತಿದೆ. ಓ ಜನಮೇಜಯ ರಾಜ, ಭೀಮಾದಿಗಳೆಲ್ಲರೂ ರಾಜರನ್ನು ದಾರಿ ಕಳುಹಿಸಿ ಹಿಂತಿರುಗಿ ಬಂದ ಮೇಲೆ ಐದು ಮಂದಿ ಪಾಂಡವರು ಒಂದಾಗಿ ಕಲೆತರು. ಧರ್ಮರಾಜನು ತನ್ನ ಸಹೋದರರಿಗೂ ಮಿತ್ರರಿಗೂ ಅನುಮತಿ ಅನುಮತಿಯನ್ನು ಕೊಟ್ಟು ಕಳುಹಿಸುವಷ್ಟರಲ್ಲಿ ವ್ಯಾಸ ಮಹರ್ಷಿಯು ಶಿಷ್ಯರೊಡನೆ ಆ ಪಾಂಡವರಿಗೆ ಇದಿರಾಗಿ ಬಂದನು. ಒಡನೆಯೇ ಧರ್ಮರಾಜನು ತನ್ನ ಸಹೋದರರೊಡನೆ ಇದಿರೆದ್ದು ಬಂದು ಪಾದ್ಯವನ್ನು ಆಸನವನ್ನು ಕೊಟ್ಟು ತನ್ನ ಪಿತಾಮಹನಾದ ಆ ವ್ಯಾಸನನ್ನು ಪೂಜಿಸಿದನು. ಆಮೇಲೆ ವ್ಯಾಸ ಮಹರ್ಷಿಯು ಒಂದು ಸುವರ್ಣ ಪೀಠದಲ್ಲಿ ಕುಳಿತು ಧರ್ಮರಾಜನನ್ನು ಕುಳಿತುಕೊಳ್ಳುವಂತೆ ಹೇಳಿದನು. ಧರ್ಮರಾಜನು ತನ್ನ ಸಹೋದರರೊಡನೆ ಪಕ್ಕದಲ್ಲಿ ಕುಳಿತನು. ಆಗ ವ್ಯಾಸಮುನಿಯು ಧರ್ಮರಾಜನನ್ನು ನೋಡಿ, ಕೌರವೇಂದ್ರ, ದುರ್ಲಭವಾದ ಸಾಮ್ರಾಜ್ಯ ಪದವಿಯಿಂದ ನೀನು ವರ್ಧಿಸುತ್ತಿರುವೆ. ಇದು ನಿನ್ನ ಭಾಗ್ಯ ವಿಶೇಷವು. ಕೌರವ ಕುಲಕ್ಕೆ ನಿನ್ನಿಂದ ಮೇಲ್ಮೆಯುಂಟಾಯಿತು. ನಿನ್ನ ಸತ್ಕಾರಕ್ಕಾಗಿ ಸಂತೋಷಪಟ್ಟೆನು. ನನಗೆ ಅನುಮತಿಯನ್ನು ಕೊಟ್ಟರೆ ನಾನು ಹೋಗಿ ಬರುವೆನು ಎಂದನು. ಆಗ ಧರ್ಮಪುತ್ರನು ವ್ಯಾಸ ಮಹರ್ಷಿಯ ಪಾದಗಳನ್ನು ಹಿಡಿದು ವಂದಿಸಿ, ಮಹಾತ್ಮ, ಯಾರಿಗೂ ತೀರಿಸಲಾಗದ ಒಂದು ಸಂದೇಹವು ನನ್ನನ್ನು ಬಾಧಿಸುತ್ತಿದೆ. ಅದನ್ನು ಬಿಡಿಸುವುದಕ್ಕೆ ನೀನು ಹೊರತು ಬೇರೆ ಯಾರೂ ಸಮರ್ಥರಲ್ಲ. ನಾರದ ಮುನಿಯು ದಿವ್ಯ, ಭೌಮ, ಅಂತರಿಕ್ಷಗಳೆಂದು ಮೂರು ಬಗೆಯ ಉತ್ಪಾತಗಳನ್ನು ನನಗೆ ತಿಳಿಸಿದನು. ಆ ಉತ್ಪಾತಗಳೆಲ್ಲವೂ ಬಹಳ ಭಯಂಕರವಾದ ಕೆಟ್ಟ ಪರಿಣಾಮಗಳನ್ನು ತೋರಿಸತಕ್ಕವುಗಳೆಂಬುದು ನಿಶ್ಚಯವೇ. ಈಗ ಶಿಶುಪಾಲನು ಮೃತನಾದುದರಿಂದ ಆ ಮಹೋತ್ಪಾತಗಳೆಲ್ಲವೂ ಅಷ್ಟರಲ್ಲಿಯೇ ಅಡಗಿ ಹೋದುವೆ ಅಥವಾ ಅವುಗಳ ಫಲವು ಇನ್ನೂ ತೀರಲಿಲ್ಲವೇ ಎಂಬುದು ನನ್ನ ಸಂದೇಹವು ಎಂದನು. ಅದಕ್ಕೆ ಆ ವ್ಯಾಸ ಮಹರ್ಷಿಯು, ರಾಜ, ಆ ಉತ್ಪಾತ ಫಲಗಳು ಈಗಲೇ ತೀರಲಿಲ್ಲ. ಇನ್ನು ಹದಿಮೂರು ಸಂವತ್ಸರಗಳವರೆಗೂ ಆ ದುರ್ನಿಮಿತ್ತಗಳ ಫಲವು ಪ್ರಬಲವಾಗಿರುವುದು. ಈ ಉತ್ಪಾತಗಳು ಚೈದ್ಯ ಚೈದ್ಯ ನಾಶಕ್ಕೆ, ಅಂದರೆ ಆ ಚೇದಿ ವಂಶದ ನಾಶಕ್ಕಾಗಿ ಮಾತ್ರವೇ ಅಲ್ಲ, ಸಮಸ್ತ ಕ್ಷತ್ರಿಯ ನಾಶಕ್ಕೆ ಇದು ಸೂಚಕವು. ಕಾಲಕ್ರಮದಿಂದ ನಿನ್ನ ಮೂಲಕವಾಗಿಯೇ ಭೂಮಿಯಲ್ಲಿರುವ ಕ್ಷತ್ರಿಯರೆಲ್ಲರೂ ದುರ್ಯೋಧನನ ದುರತಿಕ್ರಮದಿಂದ ನಾಶ ಹೊಂದುವರು.
ಭೀಮಾರ್ಜುನರ ಬಲವೇ ಅದಕ್ಕೆ ವಿನಾಶಕವು. ರಾಜೇಂದ್ರ, ಅಂತಹ ದೊಡ್ಡ ವಿನಾಶವು ಬಂದಾಗ ನೀನೊಂದು ಕನಸನ್ನು ಕಾಣುವೆ. ಆ ಸ್ವಪ್ನದ ರೀತಿಯನ್ನು ಈಗಲೇ ತಿಳಿಸುವೆನು, ಕೇಳು. ವೃಷಭಧ್ವಜನು, ನೀಲಕಂಠನು, ಪಶುಪತಿಯು, ಮಹಾದೇವನು ಆದ ರುದ್ರನು ಕಪಾಲವನ್ನು, ಶೂಲವನ್ನು, ಪಿನಾಕವೆಂಬ ಧನುಸ್ಸನ್ನು ಹಿಡಿದು ಚರ್ಮಾಂಬರವನ್ನು ಧರಿಸಿ ಕೈಲಾಸ ಶಿಖರಕ್ಕೆ ಸಮಾನವಾದ ವೃಷಭವನ್ನೇರಿ ಯಮನ ದಿಕ್ಕಾದ ದಕ್ಷಿಣ ದಿಕ್ಕಿನ ಕಡೆಗೆ ಹೋಗುವಂತೆ ನೀನು ಬೆಳಗಿನ ಜಾವದ ಹೊತ್ತಿನಲ್ಲಿ ಸ್ವಪ್ನವನ್ನು ಕಾಣುವೆ. ಆದರೆ ಈ ಭಯಂಕರ ಸ್ವಪ್ನಕ್ಕಾಗಿ ನೀನು ಎದೆಗುಂದಬಾರದು. ಕಾಲಗತಿಯನ್ನು ಮೀರಲು ಯಾರಿಂದಲೂ ಸಾಧ್ಯವಿಲ್ಲ. ನಿನಗೆ ಶುಭವಾಗಲಿ. ಇನ್ನು ನಾನು ಕೈಲಾಸಕ್ಕೆ ಹೋಗುವೆನು. ನೀನು ಇಂದ್ರಿಯಗಳನ್ನು ಅಡಗಿಸಿ ಎಚ್ಚರದಿಂದ ಪ್ರಜೆಗಳನ್ನು ರಕ್ಷಿಸುತ್ತಿರು ಎಂದನು. ವ್ಯಾಸ ಮಹರ್ಷಿಯು ಹೀಗೆಂದು ಹೇಳಿ ತನ್ನ ಶಿಷ್ಯರೊಡನೆ ಕೈಲಾಸದ ಕಡೆಗೆ ಹೊರಟು ಬಿಟ್ಟನು. ವ್ಯಾಸ ಮಹರ್ಷಿಯು ಹೇಳಿ ಹೋದ ಭಯಂಕರವಾದ ಉತ್ಪಾತದ ಫಲಗಳನ್ನು ಕೇಳಿದುದು ಮೊದಲು ಧರ್ಮರಾಜನಿಗೆ ಮನಸ್ಸಿನಲ್ಲಿ ಚಿಂತೆಯು ಭೀತಿಯು ಅತಿ ಪ್ರಬಲವಾಯಿತು. ಅದೇ ಚಿಂತೆಯಿಂದ ಆಗಾಗ ಬಿಸಿ ಬಿಸಿಯಾಗಿ ನಿಟ್ಟುಸಿರನ್ನು ಬಿಡುತ್ತಾ ತನ್ನಲ್ಲಿ ತಾನು, ಈಗ ನಾನೇನು ಮಾಡಬಲ್ಲೆನು? ಮನುಷ್ಯ ಪ್ರಯತ್ನದಿಂದ ದೈವವನ್ನು ಅಡಗಿಸುವುದಕ್ಕೆ ಹೇಗೆ ಸಾಧ್ಯವು? ವ್ಯಾಸ ಮಹರ್ಷಿಯು ಹೇಳಿದುದೇನೋ ಅದು ಹೇಳಿದುದೇನೋ ಅದು ಆಗಿಯೇ ತೀರುವುದು ಎಂದು ನಿರ್ಣಯಿಸಿಕೊಂಡು ತನ್ನ ಸಹೋದರರನ್ನು ಕುರಿತು, ಈಗ ವ್ಯಾಸ ಮಹರ್ಷಿಯು ಹೇಳಿದ ಮಾತುಗಳನ್ನು ನೀವೆಲ್ಲರೂ ಕೇಳಿರುವಿರಷ್ಟೇ. ಅದನ್ನು ಕೇಳಿದುದು ಮೊದಲು ನನಗೆ ಮರಣದಲ್ಲಿಯೇ ನಿಶ್ಚಯ ಬುದ್ಧಿಯು ಹುಟ್ಟಿದೆ. ಎಲ್ಲ ಕ್ಷತ್ರಿಯರ ನಾಶಕ್ಕೂ ನಾನೇ ಮುಖ್ಯ ಕಾರಣನಾಗುವೆನೆಂದು ಆ ಮಹರ್ಷಿಯು ಹೇಳಿರುವನು. ಹಾಗಿದ್ದ ಪಕ್ಷದಲ್ಲಿ ಅಂತಹ ಅನರ್ಥಕ್ಕೆ ಕಾರಣನಾದ ನಾನು ಬದುಕಿರಬಾರದು. ಕಾಲವು ನನ್ನನ್ನು ಇದಕ್ಕಾಗಿಯೇ ನಿರ್ಮಿಸಿದ್ದರೆ ನಾನು ಜೀವಿಸಿ ಫಲವೇನು ಎಂದನು. ಈ ಮಾತನ್ನು ಕೇಳಿ ಅರ್ಜುನನು, ಅಣ್ಣ, ಬುದ್ಧಿಗೆಟ್ಟು ಇಂತಹ ಭಯಂಕರವಾದ ಪಾಪ ಕಾರ್ಯಕ್ಕೆ ನೀನು ಯೋಚಿಸಬಾರದು. ಮನಸ್ಸನ್ನು ಸಮಾಧಾನ ಮಾಡಿಕೊಂಡು ಚೆನ್ನಾಗಿ ಯೋಚಿಸಿ ಹೇಗೆ ಯುಕ್ತವೋ ಹಾಗೆ ವರ್ತಿಸು ಎಂದನು. ಆಮೇಲೆ ಧರ್ಮರಾಜನು ವ್ಯಾಸ ಮಹರ್ಷಿಯ ಮಾತನ್ನು ತನ್ನಲ್ಲಿ ತಾನೇ ಚಿಂತಿಸುತ್ತಾ ತಿರುಗಿ ತನ್ನ ತಮ್ಮಂದಿರನ್ನು ಕರೆಸಿಕೊಂಡು ಆ ಮಹರ್ಷಿಯು ಹೇಳಿದ ವಿವರಗಳನ್ನೆಲ್ಲ ಅವರಿಗೆ ತಿಳಿಸಿ, ಓ ಸಹೋದರರೇ, ನಿಮಗೆ ಶುಭವಾಗಲಿ. ಈ ದಿನವೂ ಮೊದಲು ನಾನೊಂದು ಪ್ರತಿಜ್ಞೆಯನ್ನು ಮಾಡುವೆನು. ಅದನ್ನು ನೀವೆಲ್ಲರೂ ಕೇಳಬೇಕು. ಕ್ಷತ್ರಿಯ ನಾಶಕ್ಕೆ ಕಾರಣನಾದ ನಾನು ಬದುಕಿದ್ದು ಫಲವೇನು? ಇದು ಮೊದಲು ಹದಿಮೂರು ವರ್ಷಗಳವರೆಗೆ ನನ್ನ ಸಹೋದರರನ್ನು ಕುರಿತಾಗಲಿ ಇತರರನ್ನು ಕುರಿತಾಗಲಿ ನಾನು ಪರುಷ ವಾಕ್ಯವನ್ನು ನುಡಿಯುವುದಿಲ್ಲ. ನನ್ನ ಜ್ಞಾತಿಗಳ ಮೇಲೆ ಮಾತಿಗೆ ಬದ್ಧನಾಗಿ ಅವರಿಗೂ ಹಿತವಾದ ಮಾತುಗಳನ್ನೇ ಆಡುತ್ತಾ ಅವರೊಡನೆ ಸೇರಿರುವೆನು.
ನಾನು ಹೀಗೆ ನಡೆಯುವುದರಿಂದ ನನ್ನ ಮಕ್ಕಳಲ್ಲಿಯಾಗಲಿ ಇತರರಲ್ಲಿಯಾಗಲಿ ಭೇದ ಬುದ್ಧಿಯು ಹುಟ್ಟಲಾರದು. ಮುಕ್ತವಾಗಿ ಆ ಭೇದ ಬುದ್ಧಿಯೇ ಕಲಹಕ್ಕೆಲ್ಲ ಮೂಲವು. ಆದುದರಿಂದ ಯುದ್ಧವನ್ನು ಆದಷ್ಟು ದೂರ ಮಾಡಿ ಎಲ್ಲರಲ್ಲಿಯೂ ಪ್ರಿಯವನ್ನೇ ಆಚರಿಸುತ್ತಾ ಬಂದರೆ ನಾನು ಈ ಲೋಕ ನಿಂದೆಯನ್ನು ತಪ್ಪಿಸಿಕೊಳ್ಳಬಹುದು. ಆದುದರಿಂದ ಆದಷ್ಟು ಮಟ್ಟಿಗೆ ಯಾರನ್ನು ದ್ವೇಷಿಸದಂತೆ ಎಚ್ಚರದಿಂದಿರುವೆನು ಎಂದನು. ಈ ಮಾತನ್ನು ಕೇಳಿ ಭೀಮಾದಿಗಳು ಅವನ ಹಿತದಲ್ಲಿಯೇ ಆಸಕ್ತರಾಗಿದ್ದುದರಿಂದ ಈ ಅಭಿಪ್ರಾಯಕ್ಕೆ ಸಮ್ಮತಿಸಿದರು. ಧರ್ಮರಾಜನು ತನ್ನ ಸಹೋದರರ ಮುಂದೆ ಹೀಗೆ ನಿರ್ಧಾರಣವನ್ನು ಮಾಡಿಕೊಂಡ ಮೇಲೆ ತನ್ನ ದಿನಚರ್ಯೆಯಾದ ಪಿತೃತರ್ಪಣವನ್ನು ದೇವಪೂಜೆಯನ್ನು ನಡೆಸಿದನು. ಆಮೇಲೆ ಮಂಗಳ ಕಾರ್ಯಗಳನ್ನು ನಡೆಸಿ ತನ್ನ ಸಹೋದರರೊಡನೆಯೂ ಮಂತ್ರಿಗಳೊಡನೆಯೂ ಕೂಡಿ ಯಾಗಶಾಲೆಯಿಂದ ಪುರಪ್ರವೇಶವನ್ನು ಮಾಡಿದನು. ದುರ್ಯೋಧನನು ಶಕುನಿಯು ಆ ಧರ್ಮರಾಜನ ಸಭೆಯ ಅಂದಗಳನ್ನೆಲ್ಲ ನೋಡುತ್ತಾ ಅಲ್ಲಿಯೇ ಸ್ವಲ್ಪ ದಿನಗಳವರೆಗೆ ತಂಗಿ ನಿಂತರು. ಇದು ಎಪ್ಪತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.